U P S C prelims exam key ಉತ್ತರ ತಕ್ಷಣ, ಸುಪ್ರೀಂ ಕೋರ್ಟ್ ಇದಕ್ಕೆ ಒಪ್ಪಿಗೆ. ಪ್ರೀತಿ ವೀಕ್ಷಕರೇ, ಯು ಪಿ ಎಸ್ ಸಿ ಕೇಂದ್ರ ಲೋಕಸೇವಾ ಆಯೋಗ ವರ್ಷಕ್ಕೊಮ್ಮೆ ಎಕ್ಸಾಮ್ ಅನ್ನ ಕಾಲ್ ಮಾಡುತ್ತೆ. ದೇಶದ ಉನ್ನತ ಹುದ್ದೆಗಳಾದಂತಹ I A S, I P S, I F S ಈ ತರದ ಒಂದು ಹುದ್ದೆಗಳಿಗೆ ಎಕ್ಸಾಮ್ ಅನ್ನ ಕಾಲ್ ಮಾಡಿ ಆ ಹುದ್ದೆಗಳನ್ನ ತುಂಬಿಕೊಡುತ್ತೆ. U P S C preliminary ಮತ್ತು ಮೈನ್ಸ್ ಅಂತಕ್ಕಂಥ ಎರಡು ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡಿ ರಾಷ್ಟ್ರದ ಉನ್ನತ ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನ ನಿಯೋಜನೆ ಮಾಡುತ್ತೆ. ರಾಷ್ಟ್ರದ ಎಷ್ಟೋ ಅಭ್ಯರ್ಥಿಗಳು ಈ ಪರೀಕ್ಷೆಯನ್ನ ಪಾಸು ಮಾಡಿ ಹುದ್ದೆಯನ್ನ ಅಲಂಕರಿಸಬೇಕು ಅಂತೇಳಿ ಕಾಯ್ತಿರ್ತಾರೆ. ಈಗ ಯು ಪಿ ಎಸ್ ಸಿ ನಲ್ಲಿ ಒಂದು ಹೊಸ ನೀತಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಹೊಸ ನೀತಿಗೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಯು ಪಿ ಎಸ್ ಸಿ ಉದ್ಯೋಗ ಆಕಾಂಕ್ಷಿಗಳಿದ್ರೋ ಇವರು ತಾನು ಅನುಭವಿಸಿದಂತ ತೊಂದರೆಗಳನ್ನ ಸುಪ್ರೀಂ ಕೋರ್ಟ್ ವರೆಗೆ ಕೊಂಡೊಯ್ದಿದ್ರು. ಈ ಕಾರಣದಿಂದಾಗಿ ಸುಪ್ರೀಂ ಕೋರ್ಟ್ ಹಲವಾರು ವಾದ ವಿವಾದಗಳನ್ನ ಮಾಡಿ ಈಗ ಒಂದು ಹೊಸ ನೀತಿಗೆ ಅಸ್ತು ಹೊಂದಿದೆ. ವಾದ ವಿವಾದವನ್ನ ಆಲಿಸಿದಂತಹ ಮಾನ್ಯ ನ್ಯಾಯಮೂರ್ತಿಗಳಾದ ಪಿ ಎಸ್ ನರಸಿಂಹ ಮತ್ತು ಎ ಎಸ್ ಚಂದೂರಕರ್ ಅವರ ಪೀಠವು ಯು ಪಿ ಎಸ್ ಸಿ ಹೊಸ ನೀತಿಯ ಬಗ್ಗೆ ಒಳ್ಳೆಯ ಬೆಳವಣಿಗೆ ಎಂದು ಪ್ರಶಂಸಿಸಿ ಸಂತೋಷಪಟ್ಟಿದೆ. ಪ್ರೀತಿ ವೀಕ್ಷಕರೇ, ಹಾಗಾದ್ರೆ ಈ ಹೊಸ ನೀತಿ ಯಾವುದು? ಬಹುತೇಕವಾಗಿ ಯು ಪಿ ಎಸ್ ಸಿ ನಲ್ಲಿ ಎರಡು ಹಂತದ ಪರೀಕ್ಷೆಗಳು ನಡೀತವೆ. ಒಂದು ಪ್ರಿಲಿಮಿನರಿ, ಇನ್ನೊಂದು ಮೈನ್ಸ್. ಆ ನಂತರದಲ್ಲಿ ಸಂದರ್ಶನ ಅಂದ್ರೆ ಇಂಟರ್ವ್ಯೂ ನಡೆಯುತ್ತೆ. ಆದರೆ ಪೂರ್ವಭಾವಿ ಎಕ್ಸಾಮ್ ನಡೆದ ನಂತರದಲ್ಲಿ ಏನು ಕೀ ಉತ್ತರಗಳು ಅಂತ ಕರಿತೀವೋ ಈ ಕೀ ಉತ್ತರಗಳನ್ನ ತೆಗೆದುಕೊಳ್ಳಲು ಸ್ವಲ್ಪ ದಿನ ತಗೊಳ್ತಾ ಇತ್ತು. ಯು ಪಿ ಎಸ್ ಸಿ ಅದನ್ನ ಸ್ವಲ್ಪ ನಿಧಾನವಾಗಿ ಬಿಡುಗಡೆ ಮಾಡ್ತಾ ಇತ್ತು. ಆದರೆ ಅಭ್ಯರ್ಥಿಗಳು ಇತ್ತೀಚೆಗೆ ಈ ಕೀ ಉತ್ತರ ನಮ್ಗೆ ಬೇಕು, ತಕ್ಷಣ ಬೇಕು ಎಂಬುದಾಗಿ ಕೋರ್ಟ್ನು ಕೂಡ ಮೊರೆ ಹೋದರು. ಇಂತಹ ಸಂದರ್ಭದಲ್ಲಿ ಕೋರ್ಟು ಯು ಪಿ ಎಸ್ ಸಿಯನ್ನ ಕೇಳಿತ್ತು, ಇದು ಸಾಧ್ಯವಿಲ್ವಾ, ಮಾಡ್ಕೊಡೋಕ್ಕಾಗೋದಿಲ್ವಾ ಅಂತೇಳಿ. ಆ ಸಂದರ್ಭದಲ್ಲಿ ಯು ಪಿ ಎಸ್ ಸಿ ಕೋರ್ಟ್ಗೆ ಒಂದು ಪ್ರಮಾಣ ಪತ್ರವನ್ನ ಸಲ್ಲಿಸ್ತು, ಅದು ಸಾಧ್ಯ ಇದೆ, ನಾವು ಇನ್ನು ಮುಂದೆ ಪೂರ್ವಭಾವಿ ಪರೀಕ್ಷೆ ಅಂದ್ರೆ ಪ್ರಿಲಿಮ್ಸ್ ಎಕ್ಸಾಮ್ ಏನ್ ನಡೆಯುತ್ತೋ ತಕ್ಷಣದಲ್ಲಿ ಕೀ ಉತ್ತರವನ್ನ ನಾವು ಪ್ರಕಟ ಮಾಡ್ತೀವಿ, ಕಟ್ ಆಫ್ ಅನ್ನ ಪ್ರಕಟ ಮಾಡ್ತೀವಿ, ಜೊತೆಗೆ ಅಭ್ಯರ್ಥಿಗಳ ಅಂಕಗಳನ್ನು ಕೂಡ ನಾವು ಪ್ರಕಟ ಮಾಡ್ತೀವಿ ಎಂಬುದಾಗಿ ಹೇಳ್ಕೊಂಡಿದೆ. ಆನಂತರದಲ್ಲಿ ಅಂತಿಮ ಫಲಿತಾಂಶ ಬಂದಾಗ ಅಂತಿಮ ಕೀ ಉತ್ತರಗಳನ್ನು ಕೂಡ ನಾವು ಪ್ರಕಟ ಮಾಡ್ತೀವಿ ಎಂಬುದಾಗಿ ತನ್ನ ಪ್ರಮಾಣ ಪತ್ರದಲ್ಲಿ ಹೇಳಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದೆ. ಹಾಗಾದ್ರೆ ಯು ಪಿ ಎಸ್ ಸಿಯ ಯಾವ ಪ್ರಮಾದಕ್ಕಾಗಿ ಅಭ್ಯರ್ಥಿಗಳು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಬಹುತೇಕವಾಗಿ ಏನು ಪ್ರಿಲಿಮ್ಸ್ ಎಕ್ಸಾಮ್ ನಡೆಯುತ್ತೋ ಆ ಸಂದರ್ಭದಲ್ಲಿ ಕೀ ಉತ್ತರಗಳು ಡಿಲೇ ಆಗ್ತಿತ್ತು. ಅದರ ಜೊತೆಗೆ ಈ ಎಕ್ಸಾಮ್ಗಳಲ್ಲಿ ಪ್ರಶ್ನೆಗಳನ್ನ ತಪ್ಪು ತಪ್ಪಾಗಿ ಕೇಳಲಾಗ್ತಾ ಇತ್ತು. ಈ ಕಾರಣದಿಂದಾಗಿ ಈ ಒಂದು ಅಭ್ಯರ್ಥಿಗಳು ಸುಪ್ರೀಂ ಕೋರ್ಟ್ ಮೊರೆ ಹೋದ್ರು. ಈ ಎಲ್ಲಾ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಡ್ಬೇಕು, ಆ ದಿಸೆಯಿಂದಾಗಿ ಯು ಪಿ ಎಸ್ ಸಿ ಹಲವು ಬದಲಾವಣೆಗಳನ್ನ ತರಬೇಕು, ಹೊಸ ನೀತಿಗಳನ್ನ ತರಬೇಕು ಅಂತೇಳಿ ಕೇಳ್ಕೊಂಡಿದ್ರು. ಅರ್ಜಿದಾರರ ಪರ ಹಾಜರಾದಂತ ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ಯು ಪಿ ಎಸ್ ಸಿಯಲ್ಲಿ ತಪ್ಪು ಪ್ರಶ್ನೆಗಳು ಬಂದಿರುವುದನ್ನ ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದಿದ್ದಾರೆ. ಆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಪೀಠವು ಈ ಬದಲಾವಣೆಗಳನ್ನ ತರಲಿಕ್ಕೆ ಸಾಧ್ಯವಿಲ್ವಾ, ಹೊಸ ನೀತಿಗಳನ್ನ ಅಳವಡಿಸ್ಕೊಳ್ಳೋಕೆ ಸಾಧ್ಯವಿಲ್ಲ ಅನ್ನುವಂತ ಸಂದರ್ಭದಲ್ಲಿ ಯು ಪಿ ಎಸ್ ಸಿ ಹೊಸ ನೀತಿಯನ್ನು ಅಳವಡಿಸೋದಕ್ಕೆ ಕೈ ಹಾಕಿದೆ. ಇದು ರಾಷ್ಟ್ರದ ಲಕ್ಷಾಂತರ ಅಭ್ಯರ್ಥಿಗಳಿಗೆ, ಅಂದ್ರೆ U P S C exam ತೆಗೆದುಕೊಳ್ತಕ್ಕಂಥ ಆಕಾಂಕ್ಷಿಗಳಿಗೆ ಒಂದು ಸಂತೋಷದ ಸುದ್ದಿಯಾಗಿದೆ. ಹಾಗಾದ್ರೆ U P S C exam ಯಾವಾಗ ಹೇಗ್ ನಡೆಯುತ್ತೆ ಅಂತಕ್ಕಂಥದನ್ನ ನೋಡೋದಾದ್ರೆ, ಬಹುತೇಕವಾಗಿ U P S C exam, ಕೇಂದ್ರ ಲೋಕಸೇವಾ ಆಯೋಗದ ಎಕ್ಸಾಮ್ ವರ್ಷಕ್ಕೆ ಒಂದು ಬಾರಿ ಕಾಲ್ ಮಾಡುತ್ತೆ. ಈ ಎಕ್ಸಾಮ್ ಅನ್ನ ಮೂರು ಹಂತದಲ್ಲಿ ನಡೆಸುತ್ತೆ. ಒಂದು ಪ್ರಿಲಿಮಿನರಿ, ಎರಡನೇದು ಮೈನ್ಸು, ಮೂರನೇದು ಸಂದರ್ಶನ. ಈ ಮೂರು ಹಂತವನ್ನ ಯಾರು ಸಮರ್ಥವಾಗಿ ನಿಭಾಯಿಸಿ ಮುಂದೆ ಹೋಗ್ತಾರೋ ಅವರು ಈ ದೇಶದ ಉನ್ನತ ಹುದ್ದೆಗಳನ್ನ ಅಲಂಕರಿಸ್ತಾರೆ. U P S C exam U P S C exam ನ ಎರಡು ಹಂತವನ್ನ ಪಾಸು ಮಾಡಿ ಇಂಟರ್ವ್ಯೂಗೆ ಹೋದ್ರೆ ಅದೊಂದು ಒಳ್ಳೆಯ ಸಾಧನೆ ಅಂತಾನೆ ಹೇಳ್ಕೊಳ್ತಕ್ಕಂಥ ಹಲವಾರು ಅಭ್ಯರ್ಥಿಗಳು ಇದ್ದಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೇನಾದ್ರೂ ಹೊಸತುಗಳನ್ನ ಅಳವಡಿಸ್ಕೊಂಡಿದ್ಯಾ ಯು ಪಿ ಎಸ್ ಸಿ ಅಂತ ಕೇಳೋದಾದ್ರೆ, ಪ್ರೊಫೆಷನರಿ I A S ಅಧಿಕಾರಿ ಪೂಜಾ ಖೇಡ್ಕರ್ ಅವರ ವಿವಾದದ ನಂತರ ಯು ಪಿ ಎಸ್ ಸಿ ಕೆಲವು ಬದಲಾವಣೆಗಳನ್ನ ಮಾಡಿಕೊಂಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಯಾರು ಯು ಪಿ ಎಸ್ ಸಿ ಆಕಾಂಕ್ಷಿಗಳಿದ್ದಾರೋ ಆ ಅಭ್ಯರ್ಥಿಗಳು ಪ್ರಿಲಿಮ್ಸ್ ಎಕ್ಸಾಮ್ ತೆಗೆದುಕೊಳ್ಳುವಂತ ಸಂದರ್ಭದಲ್ಲೇ ಅವರ ಜನ್ಮ ದಾಖಲೆ, ಅವರ ಪ್ರವರ್ಗ ಅಂದರೆ ಕ್ಯಾಟಗರಿ ಒಂದು ಸರ್ಟಿಫಿಕೇಟು ಮತ್ತೆ ಕ್ವಾಲಿಫಿಕೇಶನ್ ಸರ್ಟಿಫಿಕೇಟ್ ದಾಖಲೆಗಳನ್ನ ಏನು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸ್ತಾರೋ ಆ ಸಂದರ್ಭದಲ್ಲಿ ಅಪ್ಲೋಡ್ ಮಾಡಬೇಕು. ಇದು ಕಡ್ಡಾಯ ಆಗಿದೆ. ಇನ್ನು ಎರಡನೇದಾಗಿ ಸರ್ವಿಸ್ ಮತ್ತು ಕ್ಯಾಡರ್ ಆಯ್ಕೆಯನ್ನು ಕೂಡ ಪ್ರಿಲಿಮ್ಸ್ ಸಂದರ್ಭದಲ್ಲೇ ಮಾಡಬೇಕಾಗತ್ತೆ. ಅಂದ್ರೆ ನಾನು ಯಾವ ಸರ್ವಿಸ್ ಅನ್ನ ಮಾಡ್ತೀನಿ, like I A S, I P S, I F S, ಯಾವ ಸರ್ವಿಸ್ ಅನ್ನ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನ ಮೊದಲೇ ನಿರ್ಧರಿಸಬೇಕಾಗಿದೆ ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ನಿಯಮಗಳಲ್ಲಿ. ಇನ್ನು ರಾಜ್ಯದ ಕ್ಯಾಡರ್ನು ಕೂಡ ಮೊದಲೇ ಅಂದ್ರೆ ಪ್ರಿಲಿಮ್ಸ್ ನಲ್ಲೇ ಅವರು ಆಯ್ಕೆ ಮಾಡ್ಕೊಳ್ಬೇಕಾಗಿದೆ. ಇದು ಕೂಡ ಹೊಸದಾಗಿದೆ. ಹಾಗಾದ್ರೆ ಈ ಸರ್ವಿಸು ಮತ್ತೆ ಕ್ಯಾಡರು ಹಿಂದೆ ಈ ಪ್ರಿಲಿಮ್ಸ್ ಅಲ್ಲಿ ಆಯ್ಕೆ ಮಾಡ್ತಿರ್ಲಿಲ್ವಾ ಅಂತ ಕೇಳಿದ್ರೆ ಇಲ್ಲ, ಇದನ್ನ ಮೈನ್ಸ್ ಆದ್ಮೇಲೂ ಕೂಡ ಎಲ್ಲೋ ಒಂದ್ ಕಡೆ ಬದಲು ಮಾಡುವ ಅವಕಾಶ ಇತ್ತು. ಆದ್ರೆ ಈಗ ಪ್ರಿಲಿಮ್ಸ್ ನಲ್ಲೇ ಇದನ್ನ ನಿರ್ಧರಿಸಬೇಕು, ಮೈನ್ ಆದ್ಮೇಲೆ ಬದಲಾವಣೆಗೆ ಅವಕಾಶ ಇರೋದಿಲ್ಲ. ಪ್ರೀತಿವೀಕ್ಷಕರೇ, ಹೀಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು ಕೀ ಉತ್ತರಗಳು, ಅಂತಿಮ ಫಲಿತಾಂಶಗಳು ಮತ್ತು ಈ ಪ್ರಿಲಿಮ್ಸ್ ನಲ್ಲೇ ಸೆಲೆಕ್ಟ್ ಮಾಡತಕ್ಕಂಥ ಕೆಲವು ಕಡ್ಡಾಯ ನಿಯಮಗಳು, ಇವುಗಳನ್ನ ಹೊಸ ನಿಯಮವಾಗಿ U P S C already ಮಾಡಿಕೊಂಡಿದೆ. ಅದನ್ನ ಅಭ್ಯರ್ಥಿಗಳಿಗೆ ಸೂಚಿಸಿದೆ. ಅಭ್ಯರ್ಥಿಗಳು ಯಾರು ಈ ಒಂದು U P S C ಎಕ್ಸಾಮ್ಗಳನ್ನ ತಗೊಳ್ಬೇಕು ಅಂತೇಳಿ ಸ್ಟಡಿ ಮಾಡ್ತಿದಾರೋ ಅವರೆಲ್ಲರೂ ಕೂಡ ಈ ಎಲ್ಲ ವಿಚಾರಗಳನ್ನ ತಿಳಿದುಕೊಂಡು ಅಪ್ಲಿಕೇಶನ್ ಹಾಕುವುದರ ಮೂಲಕ U P S C exam ನ ತಗೋಬೇಕಾಗತ್ತೆ. ಜೊತೆಗೆ ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಕೂಡ ಮಾಡ್ಕೋಬೇಕಾಗತ್ತೆ. ನಿಮ್ಗೇನಾದ್ರೂ ಇನ್ನೊಂದಷ್ಟು ಮಾಹಿತಿಗಳು U P S C ಬಗ್ಗೆ ಅಥವಾ ಹೊಸ ನಿಯಮಗಳ ಬಗ್ಗೆ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ನಾನು ಇನ್ನೊಂದಷ್ಟು ವಿಚಾರಗಳನ್ನ ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಎಷ್ಟೋ ಅಭ್ಯರ್ಥಿಗಳಿಗೆ ಅಥವಾ ಆಕಾಂಕ್ಷಿಗಳಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.